ಅತಿಥಿ ಉಪನ್ಯಾಸಕರ ಹೋರಾಟಕ್ಕೀಗ ಹದಿಹರೆಯ ತಿರುಗಿಬಿದ್ದರೆ ಬಂದು ತಡೆಯೋರು ಯಾರಯ್ಯ? ಗದಗದ ಜಿಲ್ಲಾಡಳಿತ ಭವನದ ಮುಂದೆ ಕರ್ನಾಟಕ ಸರಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘದ ವತಿಯಿಂದ ಕಳೆದ ತಿಂಗಳು ಇಪ್ಪತ್ತೈದನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆದು ಇಂದು ಹದಿಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಹದಿಮೂರು ಅಂದರೆ ಹದಿಹರೆಯಕ್ಕೆ ತಲುಪಿದೆ. ಈಗ ತಿರುಗಿಬಿದ್ದರೆ ತಡೆಯೋರು ಯಾರಯ್ಯ ಎಂಬಂತಾಗಿದೆ. ಪೆಟ್ರೋಲ್ ಸುರಿದುಕೊಂಡು, ಚಾಕು ಚುಚ್ಚಿಕೊಂಡು ಆತ್ಮಹತ್ಯೆಗೆ ಯತ್ನ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಗಳ ದಹನ, ಅರೆಬೆತ್ತಲೆ ಪ್ರತಿಭಟನೆಗಳನ್ನು ಮಾಡಲಾಯಿತು. ಆದರೆ ಸರಕಾರದ ಯಾವೊಬ್ಬ ಸಚಿವ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡುವುದಿರಲಿ, ಮಾತನಾಡುವ ಕನಿಷ್ಠ ಸೌಜನ್ಯ ಕೂಡ ತೋರಿಸಲಿಲ್ಲ. ಇನ್ನೂ ಅತಿಥಿ ಉಪನ್ಯಾಸಕರು ತಾಳ್ಮೆಯಿಂದಲೇ ಇರಬೇಕಾ? ಹಸಿದ ಹೆಬ್ಬುಲಿಗಳಂತಾಗಿರುವ ಪ್ರತಿಭಟನಾಕಾರರು ಮೇಲೆರಗಿದರೆ ತಡೆಯಲು ಬರುವವರು ಯಾರು? ಕೂಡಲೇ ಸರಕಾರ ತಾಳ್ಮೆ ಪರೀಕ್ಷೆ ಮಾಡದೆ ಯುಜಿಸಿ, ನಾನ್ ಯುಜಿಸಿ ಎಂಬ ಭೇದಭಾವ ಮಾಡದೆ ಎಲ್ಲರನ್ನೂ ಸೇವಾ ಭದ್ರತೆಗೊಳಪಡಿಸಬೇಕು. ಗದಗದ ಹೋರಾಟ ಬೆಳಗಾವಿಯ ಸುವರ್ಣಸೌಧಕ್ಕೆ ವರ್ಗಾವಣೆಯಾದರೆ ಆಕ್ರೋಶ ಇನ್ನೂ ತೀವ್ರವಾಗುವ ಸಾಧ್ಯತೆಗಳಿವೆ. ಕಾರಣ, ಸರಕಾರ ಅತಿಥಿಗಳ ಹೋರಾಟಕ್ಕೆ ಸ್ಪಂದಿಸಿ ಬೇಡಿಕೆ ಈಡೇರಿಸಿದರೆ ಸುಮಾರು ಆರು ಸಾವಿರ ಅತಿಥಿ ಉಪನ್ಯಾಸಕರ ಕುಟುಂಬಗಳು ಬೀದಿಗೆ ಬೀಳುವುದು ತಪ್ಪುತ್ತದೆ. ಅತಿಥಿ ಉಪನ್ಯಾಸಕರು ನದಿಗಳೋಪಾದಿಯಲ್ಲಿ ಹರಿದು ಬಂದು ಗದಗದ ಹೋರಾಟದ ಸಾಗರದಲ್ಲಿ ಸೇರಿ ಜಯಶಾಲಿಗಳಾಗೋಣ ಎಂಬ ಕರೆ ರಾಜ್ಯಾಧ್ಯಕ್ಷ ಹನುಮಂತಗೌಡ ಕಲ್ಮನಿಯವರದಾಗಿದೆ. ವರದಿ ಸುರೇಶ ಬಳಗಾನೂರು.
ಎಲ್ರಿಗೂ ನಮಸ್ಕಾರ. ಆತ್ಮೀಯ ನನ್ನ ಅತಿಥಿ ಉಪನ್ಯಾಸಕ ವೃತ್ತಿ ಬಾಂಧವರೇ, ಇವತ್ತಿಗೆ ನಮ್ಮ ಹೋರಾಟ ಹನ್ನೆರಡನೇ ದಿನಕ್ಕೆ ಮುಗಿದು ಹದಿಮೂರನೇ ದಿನಕ್ಕೆ ಮುಂದುವರೆದಿದ್ದು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ಈ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು. ಜೊತೆಗೆ ನಾಳಿನ ದಿವಸ ಮಾನ್ಯ ಕಾನೂನು ಸಚಿವರಿಗೆ ಮನವಿಯನ್ನು ಕೊಡಲಿಕ್ಕೆ ನಾವು ಕೂಡ ಆ, ಹೊರಟಿದ್ದೇವೆ. ದಯಮಾಡಿ ಅಥವಾ ಅವರು ಈ ಸ್ಥಳಕ್ಕೆ ಕೂಡ ಬಂದ್ರೆ ಇಲ್ಲೇ ಮನವಿ ಕೊಡ್ತೇವೆ, ಇಲ್ಲ ಅಂತಂದ್ರೆ ಅವರ ಗೃಹ ಕಚೇರಿಗೆ ಹೋಗಿ ನಾವು ಮನವಿ ಕೊಡ್ತಾ ಇದ್ದೇವೆ. ದಯವಿಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಮನವಿ ಕೊಟ್ಟು ಮಾನ್ಯ ಕಾನೂನು ಸಚಿವರು ಏನ್ ಹೇಳ್ತಾರೋ ಅದರ ಮೇಲೆ ನಮ್ಮ ಮುಂದಿನ ಹೋರಾಟವನ್ನ ನಿರ್ಧಾರವನ್ನ ಕೈಗೊಳ್ತೇವೆ. ಜೊತೆಗೆ ಏನು ಬೆಳಗಾವಿಯಲ್ಲಿ ಹೋರಾಟಕ್ಕೆ ಒಂದು ದಿನಾಂಕವನ್ನ ನಿಗದಿ ಆದ ತಕ್ಷಣ ನಿಮ್ಗೆಲ್ಲರಿಗೂ ಕೂಡ ನಾವು ಹೇಳ್ತೇವೆ. ಆದ ಕಾರಣ ನಾಳಿನ ದಿವಸ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ಅತಿಥಿ ಉಪನ್ಯಾಸಕರು ಇಲ್ಲಿ ಬರ್ತಾ ಇದ್ದಾರೆ ದಿನಾಲು. ಇನ್ನೂ ಯಾರ್ಯಾರು ಬಂದಿಲ್ಲ, ಇನ್ನೂ ಕೂಡ ಬರದೇ ಇದ್ದರು ಅಥವಾ ಬರೋರು ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಪಾಲ್ಗೊಂಡು ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಜೈ ಭುವನೇಶ್ವರ್.
ನಿಲ್ಲಲಿ. ಬೆಕ್ಕ ಬೆಕ್ಕು ಬೆಕ್ಕ ಬೆಕ್ಕು ಬೆಕ್ಕ ಬೆಕ್ಕು ಬೆಕ್ಕ ಬೆಕ್ಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ ಬೆಕ್ಕ ಬೆಕ್ಕು ಬೆಕ್ಕ ಬೆಕ್ಕು ಬೆಕ್ಕ ಬೆಕ್ಕು. ಅತಿಥಿ ಉಪನ್ಯಾಸಕರನ್ನು ಬೀದಿಗೆ ತಂದ ಸರ್ಕಾರಕ್ಕೆ, ಅತಿಥಿ ಉಪನ್ಯಾಸಕರನ್ನು ಬೀದಿಗೆ ತಂದ ಸರ್ಕಾರಕ್ಕೆ ಬೆಕ್ಕ ಬೆಕ್ಕು.
ಬೆಕ್ಕೆ ಬೆಕ್ಕು, ಬೆಕ್ಕೆ ಬೆಕ್ಕು.